ಕೇವಲ ಹನ್ನೆರಡು ವರ್ಷ ಎಷ್ಟು ಮುದ್ದಾಗಿದೆ ಹುಡುಗಿ ನೀವು ನೋಡ್ಬೋದು ಈಗ ಒಂದು ಮಾಹಿತಿಯ ಮೇರೆಗೆ ಈ ಹುಡುಗಿಯನ್ನ ನೋಡೋದಕ್ಕೆ ಹೋಗ್ತಾ ಇದೀವಿ ಅಂದ್ರೆ ತಿಪ್ಪಗೊಂಡ್ನಳ್ಳಿ ಕೆರೆ ಹತ್ರ ಈ ಹುಡುಗಿಗೆ ಏನಾಗಿದೆ ಅಂತ ಗೊತ್ತಾಗ್ಬೇಕ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹ ಯೋಗೇಶ್ ನಿಜವಾಗ್ಲು ಎಣ್ಣೆತ್ತಿರೋರ್ ಕಷ್ಟ ತುಂಬಾ ತುಂಬಾ ಕಷ್ಟ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕೆ ಅಂತ ಹೇಳಿದ್ರೆ ಈ ಹುಡುಗಿ ಒರಿಸಾ ಮೂಲದವರು ನೀಲಾ ಸುಲ್ತಾನ್ ಅಂತ ಕೇವಲ ಹನ್ನೆರಡು ವರ್ಷ ಎಷ್ಟು ಮುದ್ದಾಗಿದೆ ಹುಡುಗಿ ನೀವು ನೋಡ್ಬೋದು ಮನೆಯಿಂದ ಮಿಸ್ ಆಗಿ ಬರೋಬ್ಬರಿ ಹತ್ತು ದಿನಗಳಾಗಿದೆ ಎಲ್ಲೋಗಿದೆ ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ ಆದ್ರೆ ಇವಾಗ ಒಂದು ಎರಡು ದಿನಗಳ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೀವಿ ಈಗ ಒಂದು ಮಾಹಿತಿಯ ಮೇರೆಗೆ ಈ ಹುಡುಗಿಯನ್ನ ನೋಡೋದಕ್ಕೆ ಹೋಗ್ತಾ ಇದೀವಿ ಅಂದ್ರೆ ತಿಪ್ಪಗೊಂಡಿ ಕೆರೆ ಹತ್ರ ಈ ಹುಡುಗಿಗೆ ಏನಾಗಿದೆ ಅಂತ ಗೊತ್ತಾಗ್ಬೇಕಾ ದಯಮಾಡಿ ಪ್ರತಿಯೊಬ್ಬರು ಹೆಣ್ಣೆತ್ತಿರೋರು ನಿಜವಾಗ್ಲು ಪ್ರತಿಯೊಬ್ರು ಈ ವಿಡಿಯೋನ ನೋಡಬೇಕು ಬಹಳ ನೋವಾಗತ್ತೆ ಬಹಳ ಬೇಜಾರಾಗುತ್ತೆ ಕೇವಲ ಹನ್ನೆರಡು ವರ್ಷದ ಯುವತಿ ಮನೆಯಿಂದ ಕಾಣೆಗೆ ಹತ್ತು ದಿನಗಳಾಗಿದೆ ಇವಾಗ ತಿಪ್ಪಗೊನ್ನಹಳ್ಳಿ ಕೆರೆ ಹತ್ರ ಏನಾಗಿದೆ ಅಂತ ಗೊತ್ತಾಗ್ಬೇಕು ಅಂದ್ರೆ ದಯವಿಟ್ಟು ಈ ವಿಡಿಯೋನ ಫಾಲೋ ಮಾಡಿ ಜೊತೆಗೆ ಈ ವಿಡಿಯೋನ ನೋಡಿ ಯಾವ ಹೆಣ್ಣೆತ್ತಿರೋರ್ಗೂ ಇಂಥ ಕಷ್ಟ ಬರೋದು ಬೇಡ ನಿಜವಾಲು ಮನಸ್ಸಿಗೆ ತುಂಬಾ ನೋವಾಗತ್ತೆ ಸ್ನೇಹಿತರೆ ಯಾಕೆ ಈ ತರ ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇದೆಯೋ ನಮ್ಗೆ ಗೊತ್ತಿಲ್ಲ ಇತ್ತೀಚೆಗೆ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ ಸಾಕಷ್ಟು ಹೆಣ್ಮಕ್ಳು ಕಾಣೆ ಆಗ್ತಾ ಇದಾರೆ ಸಾಕಷ್ಟು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದೆ ಸಾಕಷ್ಟು ಹೆಣ್ಮಕ್ಳ ನೋವನ್ನ ಕೇಳೋರು ಕೂಡ ಯಾರು ಇಲ್ಲ ಅಂತ ಒಂದು ದುಸ್ಥಿತಿ ನಮ್ಮ ಕರ್ನಾಟಕಕ್ಕೆ ಬಂದಿದೆ ಸೊ ಹನ್ನೆರಡು ವರ್ಷದ ಯುವತಿ ಕಾಣೆಯಾಗಿದ್ರು ಅಪ್ಲೋಡ್ ಮಾಡಿರ್ತೀವಿ ಆ ವಿಡಿಯೋ ಅಪ್ಲೋಡ್ ಮಾಡಿದ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಒಂದು ಮಾಹಿತಿ ಬಂದಿದೆ ತಿಪ್ಪಿ ಕೆರೆ ಹತ್ರ ಏನಾಗಿದೆ ದಯವಿಟ್ಟು ಈಗ ನಾನು ನೇರವಾಗಿ ತಿಪ್ಪಿ ಕೆರೆ ಹತ್ರ ಹೋಗ್ತಾ ಇದೀನಿ ಸೊ ದಯವಿಟ್ಟು ನಮ್ಮ ಹಿಂದೆನೆ ಬನ್ನಿ ಸೊ ನಮ್ಮ ವಿಡಿಯೋನ ಬರೀ ನೋಡೋದಲ್ಲ ಫಾಲೋ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಸೊ ಜೊತೆಗೆ ಬಹಳ ನೋವಾಗುತ್ತೆ ಯಾವ ತಂದೆಗೂ ಇಂಥ ಕಷ್ಟ ಬರೋದು ಬೇಡ ಸೊ ಇವಾಗ ನೀಲಾ ಸುಲ್ತಾನ್ ಅಂತ ಏನು ಹೇಳ್ತಾರ ಸೊ ಅವರ ತಂದೆಯವರು ಬನ್ನಿ ಸರ್ ನೀವೇನಾಗಬೇಕು ಅವ್ರಿಗೆ ನಾವು ಸೈಟ್ ಇಂಜಿನಿಯರ್ ಸೈಟ್ ಇಂಜಿನಿಯರ ಓಕೆ ನೀವು ಸೊ ನೀಲಾ ಸುಲ್ತಾನ್ ಅಂತ ಹೇಳಿದ್ವಲ್ಲ ಇವರು ಮೂಲತಃ ಸೊ ಮುಸ್ಲಿಂ ಇವರು ಅಸ್ಸಾಂ ಮೂಲತಃ ಅಸ್ಸಾಂನವರು ಮುಸ್ಲಿಮು ಸೊ ಒಂದು ಯುವತಿ ಕಾಣೆಯಾಗಿದ್ರು ಅಂತ ನಾವು ನೆನ್ನೆ ತಾನೇ ಒಂದು ಅಂದರೆ ಎರಡು ದಿವಸಗಳ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೀವಿ ಈಗ ಇವತ್ತಿಗೆ ಏನಾಗಿದೆ ಹೇಗಿದ್ದಾರೆ ಎಲ್ಲಿದ್ದಾರೆ ಏನು ಎತ್ತ ಎಲ್ಲವನ್ನ ನಿಮಗೆ ತೋರಿಸೋಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡೋದನ್ನ ಮಾತ್ರ ಮಾಡಿದ್ದೀನಿ ಜಾ ಹ್ಞೂ ಹೀಗೆ ಸ್ನೇಹಿತರೆ ಈಗ ನಾವು ನೇರವಾಗಿ ಚಿಕ್ಕವಣಿ ಕೆರೆ ಹತ್ರ ಹೋಗ್ತಾ ಇದ್ದೀವಿ ಬನ್ನಿ ಬನ್ನಿ ಬರ್ತೀರಾ ಬನ್ನಿ ಸೊ ಅಜ್ಜಿನೇ ವೀಡಿಯೋದಲ್ಲಿ ಮಾತಾಡಿದರು ಈ ಅಜ್ಜಿ ವಿಡಿಯೋದಲ್ಲಿ ಮಾತಾಡಿದ್ರು ವಿಡಿಯೋ ಶೇರ್ ಮಾಡ್ರಪ್ಪ ಅಂತ ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಿಡಿಯೋ ಶೇರ್ ಮಾಡಿದಿರಾ ಮಾಹಿತಿ ಅಂತೂ ಸಿಕ್ಕಿದೆ ಏನಾಗಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕೊನೆಗೆ ಹೇಳ್ತೀನಿ ನಾನು ನನಗೆ ಪ್ರತಿಯೊಬ್ಬರೂ ಕೂಡ ನಿಜವಾಗ್ಲೂ ಈ ವಿಡಿಯೋ ನೋಡಿ ಎಷ್ಟೋ ಜನರಿಗೆ ಅರ್ಥ ಆಗುತ್ತೆ ಎಷ್ಟೋ ಜನ ಮನೆಯಲ್ಲಿ ಇರ್ತಾರೆ ಅವ್ರು ಕೊಡೋ ಕಷ್ಟ ಅವ್ರು ಕೊಡೋ ನೋವು ಯಾರಿಗೂ ಬೇಡ ಅದರಲ್ಲೂ ದೇಶ ಬಿಟ್ಟು ದೇಶಕ್ಕೆ ರಾಜ್ಯ ಬಿಟ್ಟು ರಾಜ್ಯಕ್ಕೆ ಬಂದಂಥವ್ರ ಕತೆ ಕಷ್ಟ ಅಷ್ಟಿಷ್ಟಲ್ಲ ಬರೋಬ್ಬರಿ ಹತ್ತು ದಿನದಿಂದ ಆ ಹುಡುಗಿ ಲಕ್ಷ ಯಾತನೆ ಏನು ಹೇಗೆ ಎಲ್ಲವನ್ನು ತೋರಿಸಕ್ಕೆ ಇಷ್ಟಪಡ್ತೀನಿ ಟೋಟಲ್ ಹೋಗ್ತಾ ಇದ್ವಿ ಹತ್ತು ದಿವಸದಿಂದ ಸರ್ಚ್ ಮಾಡ್ತಾ ಇದೀನಿ ಏನಾಗಿದೆ ಅ फुल टेंशन है ये नो सर बहुत टेंशन है मेरे को बेटी अभी तो नहीं मिल रहा है बहुत परेशान हो गया मैं हिंदी वाला हूँ असम का अभी मिलेगा तो बहुत अच्छा है थोड़ा तो सी और कर दीजिए सो स्ने नोड़ा पापा तंदे तई कष्ट इशंत तुम टेंशनल खंडित तु वागू ಈ ವಿಡಿಯೋ ಕೊನೆವರೆಗೂ ನೋಡಿ ತಮಗೆ ಗೊತ್ತಾಗುತ್ತೆ ಹೆಣ್ಮಕ್ಳು ಎತ್ತಿರೋ ಕಷ್ಟ ಏನು ತುಂಬ ಬೇಜಾರಾಗುತ್ತೆ ಸ್ನೇಹಿತರೆ ಏನು ಹೇಳಬೇಕಂತ ಗೊತ್ತಿಲ್ಲ ಸೊ ದಯವಿಟ್ಟು ಆ ವಿಷಯ ಬೆಳಗ್ಗೆ ಫೋನ್ ಮಾಡಿ ಕೇಳಿದ ತಕ್ಷಣ ನನಗೆ ಒಂಥರ ಬೇಜಾರಾಯಿತು ಆದರೂ ಪರವಾಗಿಲ್ಲ ಹೋಗ್ತಾ ಇದ್ದೀವಿ ಸೊ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ನಿಮಗೆ ಅರ್ಥ ಆಗುತ್ತೆ ಥ್ಯಾಂಕ್ ಯು

ಳ್ಳಿ ಹತ್ರ ನಾವು ಕರ್ಕೊಂಡ್ಬಂದಿದ್ವಿ ಅವ್ರ ಫ್ಯಾಮಿಲಿನ ತಂದೆ ಏನೋ ನೋಡೋಣ ಏನಾಗಿದೆ ಅಂತ ದಯವಿಟ್ಟು ಬನ್ನಿ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ಈ ಹುಡುಗಿ ಹೆಸರು ಇಲಾ ಸುಲ್ತಾನ್ ಅಂತ ಅಸಾಂ ಮುಂದವರು ಸಾರಿ ಅಸಾಂ ಮುಂದವರು ಕಾಣೆಯಾಗಿದ್ರು ಸೊ ನಮ್ಮ ಹತ್ರ ಬಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ವಿ ಇವಾಗ ಇವರು ಒಂದು ಹತ್ತು ದಿನಗಳ ಆದ ಮೇಲೆ ಪತ್ತೆಯಾಗಿದ್ದಾರೆ ವಿಶೇಷವಾಗಿ ನಮ್ಮ ಇದು ಏನು ತಿರ್ಕೊಂಡಿ ಕೆರೆ ಹತ್ರ ಇರ್ತಕ್ಕಂಥ ನಾಗರಾಜಣ್ಣವರು ರಕ್ಷಣೆ ಮಾಡಿದ್ದಾರೆ ಸೊ ಅವ್ರ ಮನೆಯಲ್ಲಿ ಇವಾಗ ಮಗುನ ಸೇಫ್ ಆಗಿ ಇಟ್ಕೊಂಡು ತಂದೆ ಕೈಗೆ ಹ್ಯಾಂಡ್ ಓವರ್ ಮಾಡ್ತಿದ್ರೆ ಅವ್ರಿಗೆ ತುಂಬಾ ದೊಡ್ಡ ಗುಣ ದೇವ್ರು ಒಳ್ಳೇದ್ ಮಾಡಿದ್ದಾರೆ ವಿಶೇಷವಾಗಿ ಅವರು ಈ ವಿಡಿಯೋದಲ್ಲಿ ಬರ್ತಾ ಇಲ್ಲ ಯಾಕಂದ್ರೆ ವಿಡಿಯೋ ಇಷ್ಟ ಇಲ್ಲ ಇಡೀ ಫ್ಯಾಮಿಲಿ ಅವರು ಸೆಕ್ಯೂರ್ ಆಗಿ ಆ ಮಗುನ ಚೆನ್ನಾಗಿ ನೋಡಿಕೊಂಡು ಇವತ್ತು ಮನೆಗೆ ನಾವು ತಲುಪಿಸ್ತಾ ಇದ್ದೀವಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಸೊ ಇವಾಗ ಸ್ಟೇಷನ್ ಕರ್ಕೊಂಡೋಗಿ ಅಲ್ಲಿ ಒಂದು ಎಲ್ಲಾ ಪ್ರಕ್ರಿಯೆಗಳನ್ನ ಮುಗಿಸಿ ಜೊತೆಗೆ ಇವ್ರ ಮನೆಗೆ ಕಳಿಸ್ಕೊಡ್ತೀವಿ ಆದಷ್ಟು ವಿಡಿಯೋ ಶೇರ್ ಮಾಡದಂತ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ ವಿಡಿಯೋ ಶೇರ್ ಕರೆದಿ ಏನಾದ್ರು ನಿರ್ದೇಶ್ ಯಾರ ಕಡಿಯಾ ಬಹು ಟಚ್ ಆಗ್ಯ ಮೇರ ಭೇಟಿ ಗುಮ್ಮಯಾ ವೈ ಮರ ಹೋಗುವಂತ ನೀವು ಹೇಳಿ ಸರ್ ತುಂಬ ಖುಷಿಯಾಗಿದೆ ಯೋಗೇಶ್ ಅವರು ಇಷ್ಟು ಹೆಲ್ಪ್ ಮಾಡಿದ್ರೆ ಅಂದರೆ ಚೆನ್ನಾಗಿದೆ ಅವರು ತುಂಬ ಥ್ಯಾಂಕ್ಸ್ ಒಳ್ಳೆಯದಾಗಲಿ ಸರ್ ಚೆನ್ನಾಗಿ ನೋಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ರು ಜ